की जय. राजाधिराज सद्गुरुनाथ गुरुपुत्रेश्वर महाराज की, राजाधिराज सद्गुरुनाथ सकल साधु संत महाराज की जय. ಜೈ ಮಂಗಲಂ ಜೈ ನಮ ಪಾರ್ವತಿಪತಿ ಶಿವರರ ಮಹಾದೇವ. ಎನ್ನ ಜನ್ಮ ಪಾವನ ಮಾಡಿರ್ತಕ್ಕಂಥ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರಿಗೆ ದೀರ್ಘ ದಂಡ ನಮಸ್ಕಾರವನ್ನು ಸಲ್ಲಿಸುತ್ತಾ, ಹಾಗೂ ನನಗೆ ಉಪದೇಶ ಕೊಡಿಸಿ ಉದ್ಧಾರ ಮಾಡಿದಂಥ ಮಲ್ಲಪ್ಪ ಮಹಾರಾಜರು ಕೂಡ ದೀರ್ಘದಂಡ ನಮಸ್ಕಾರವನ್ನು ಸಲ್ಲಿಸುತ್ತಾ, ಹಾಗೂ ತಾಯಂದಿರಿಗೂ ಅಣ್ಣ ತಮ್ಮಂದಿರಿಗೂ ಇವರೆಲ್ಲರಿಗೂ ನನ್ನ ದೀರ್ಘ ದಂಡ ನಮಸ್ಕಾರವನ್ನು ಸಲ್ಲಿಸುತ್ತಾ, ಇಲ್ಲಿವರೆಗೆ ನಮ್ಮ ಸತ್ಯಪ್ಪ ಮತ್ತು ನಮ್ಮ ದುಂಡಪ್ಪ ಮಹಾರಾಜರು ಅಮೃತವನ್ನು ಕೊಟ್ಟು ನೀವು ನಮಗೆ ಊಟ ಮಾಡಿಸ್ಯಾರ ಈಗ. ಆದ್ರೂ ನಾ ಏನು ಭಾಳ ತನಕ ಹೇಳಂಗಿಲ್ಲ, ಒಂದೇ ಒಂದು ವಿಷಯ ಹೇಳ್ತಾನೆ. ಆದರೂ ಕೂಡ ಏನಾಗೈತಪ್ಪ ಅಂತಂದ್ರೆ, ಬಸವಣ್ಣವ್ರ ಕಾಲಕ್ಕೆ ಅಂತರ್ಜಾತಿ ಒಂದೇ ವಿವಾಹ ಮಾಡಿದ್ದಕ್ಕಾಗಿ ಅಲ್ಲೋಲ ಕಲ್ಲೋಲಾತ ಕಲ್ಯಾಣದಾಗ ದೇವರು 30,000ಕ್ಕಿಂತ ಹೆಚ್ಚಿಗೆ ಲಗ್ನ ಮಾಡಿ ಅಂತರ್ಜಾತಿ ಲಗ್ನ ಮಾಡ್ಯಾರು. ಯಾರು ಬಂದ ಕೇಳೋರು ತಾಕತ್ತಾಗೋದ್ರು ನಮ್ಮ ಮಾಧವಾನಂದ ಪ್ರಭುಜಿಯವರಿಗೆ. ಜಗತ್ತಿನಾಗ ಕೀರ್ತಿ ಮಾಡ್ಯಾರ ಇದನ್ನು, ಯಾರೂ ಮಾಡಿಲ್ಲ ಅಂತರ್ಜಾತಿ ವಿವಾಹ. ಆದರೂ ಭಾಳ ಟೈಮ್ ಇಲ್ಲ. ಒಂದ ಒಂದು ಸಂತ ಶಿಶುನಾಳ ಶರೀಫ್ ಸಾಹೇಬ್ರದ್ದು ಒಂದು ವಿಷಯ ಹೇಳ್ಬಿಡ್ತಾನೆ, ಭಾಳ ಹೊತ್ತಿಲ್ಲ, 5 ನಿಮಿಷ ಮುಗಿಸ್ತಾನ. ಆದರೂ ಕೂಡ ಏನಾಗೈತೆ, ಸಂತ ಶಿಶುನಾಳ ಸಾಹೇಬ್ರ ಊರಾಗ ಅವರ ಪ್ರವಚನ ಚಾಲು ಗುರು ಗೋವಿಂದ ಭಟ್ರದು. ಆವಾಗ ಆ ಊರಾಗ ದೊಡ್ಡ ಮಣಿತಾನ ಗೌಡ್ರ ಮಣಿತಾನ ಇತ್ತು. ಶರೀಫ್ರ ಎಲ್ಲರಿಗೂ ಹೇಳಿ ಬಂದ್ರೆ ಹೋಗಿ, ನಮ್ಮ ಗುರುಗಳು ಪ್ರವಚನ ಹೇಳಕತ್ಯಾರ, ದಯವಿಟ್ಟು ನೀವೆಲ್ಲರೂ ಬರ್ಬೇಕಂತ ಮನೆ ಮನೆ ಎಲ್ಲ ಹೇಳಿ ಬಂದ್ರು ಅವರು. ಆವಾಗ ಎಲ್ಲರೂ ಬಂದರು. ಶಿಶುನಾಳ ಶರೀಫ್ ಸಾಹೇಬ್ರು ನೋಡಿದ್ರು, ಏನು ನೋಡಿದ್ರು, ಎಲ್ಲರೂ ಬಂದವರು ನಮ್ಮ ಗೌಡತನ ಯಾಕೋ ಬಂದಿಲ್ಲ ಅಂತೇಳಿ ಅವ್ರ ತಲೆಯೊಳಗೆ ಬಂದ್ಬಿಡ್ತು. ಅಂಥ ಟೈಮ್ದಾಗ ವಿಚಾರ ಬಂದ ಕೂಡಲೇ ಅವರ ಮನೆಗೆ ಮತ್ತು ಪಾಪ ಅವ ಕರ್ಯಾಕ ಹೋದ. ಶಿಶುನಾಳ ಶರೀಫ್ ಸಾಹೇಬ್ರು ಕರ್ಯಾಕ ಹೋದ ಕೂಡಲೇ ಮನೆಗೆ ಹೋದ, ಬಾ ಶರೀಫ ಅಂದ್ಲು. ಶರೀಫ ಬಾ ಅಂದ್ಲು. ತಾಯಿ, ನಮ್ಮ ಗುರುಗಳ ಪ್ರವಚನ ಹೇಳಾಕಿದ್ದಾರ, ಎಲ್ಲರೂ ಬಂದರು, ನೀವೇ ಬಂದಿದ್ದಿಲ್ಲ, ಅದಕ್ಕೆ ದಯವಿಟ್ಟು ನೀವು ಬರ್ಬೇಕಂತ ಹೇಳಿ ಆಕೆಗೆ ವಿನಂತಿ ಮಾಡ್ಕೊಂಡ್ರು. ಯಾರು? ಶರೀಫ್ ಸಾಹೇಬ್ರು. ನೋಡಪ್ಪ ಶರೀಫ, ನೀ ಇಲ್ಲಿ ಮಠ ಬಂದದ ಅಂತ ಹೇಳಿ ನಿನ್ನ ಮಾತಿಗೆ ಬೆಲೆ ಕೊಟ್ಟು ಬರ್ತಾನ, ನನಗೇನು ಪ್ರಯೋಜನ ಕೇಳೋ ಅಭ್ಯಾಸ ಇಲ್ಲ. ಅಷ್ಟು ರೊಕ್ಕದ ಮಗ ತುಂಬಿತ್ತ, ಸಾವಿರ ಸಾವುಕಾರಿಗೆ ಬಂದಿತ್ತು, ಒಳಗೆ ತುಂಬಿತ್ತು. ನಾನು ಬರಂಗಿಲ್ಲ, ನಾ ಬಂಗಾರ ತಾಟಿನೊಳಗೆ ನನ್ನ ಮಗ ಊಟ ಮಾಡಿಸಿ ಬರ್ತನೋ, ಅಲ್ಲಿ ಮಟ್ಟ ನಾ ಬರಂಗಿಲ್ಲ ಅಂತ ಹೇಳ್ಬಿಟ್ಲಕ್. ಬಾ ತಾಯಿ ಅಂತ ಗುರು ಹೆಂಗಿರ್ತಾನಪ್ಪ ಅಂದ್ರೆ ಅಂತಕರಣಿರ್ತಾನ, ಏನೋ ಅನ್ಲಿಲ್ಲ, ಬಂದು ಬಿಟ್ಟ. ಅಂದ ಕೂಡಲೇ ಮಗನ ಊಟ ಮಾಡಿಸಳು. ಊಟ ಮಾಡಿದ ಕೂಡಲೇ ಹೆಂಗೆ ಬರ್ಬೇಕ್ರಕ್ಕೆ ಪ್ರವಚನ ಕೇಳ್ಬೇಕಾರ ಒಂದು ಕುರ್ಚಿ ತಗೊಂಡು ನಾಲ್ಕೈದು ಮಂದಿ ಹೆಣ್ಮಕ್ಳನ್ನ ಕರ್ಕೊಂಡು ಬಂದ್ಲಕ್ಕೆ. ಎಲ್ಲರೂ ನೆಲದ ಮೇಲೆ ಕೂತಾರ. ಈಗ ಕುರ್ಚಿ ಹಾಕೊಂಡು ಕೂತು ಬಿಟ್ಲ. ಪ್ರವಚನ ಕೇಳ್ರು, ಮುಕ್ತಾಯ ಆಯ್ತು. ಅವ್ರವ್ರ ಮನೆಗೆಲ್ಲ ಹೋಗಿಬಿಟ್ರು. ಮನೆಗೆ ಹೋದ್ರು, ಆಕೆ ಊಟ ಮಾಡ್ಲು, ಮಗನಂತೂ ಊಟ ಮಾಡಿಸಿ ಬಂದಿದ್ಲು, ಮಲ್ಕೊಂಡ್ರು. ಬೆಳಿಗ್ಗೆ 10 ಗಂಟೆ ಆಗಿತ್ತು. 10 ಗಂಟೆ ಆದಾಗ ಏನಾಗಿತ್ತು ಅಂತಂದ್ರೆ, ಇವ ಮಗ ಹೊರಗೆ ಹೋಗಿದ್ದ. ಹೊರಗೆ ಹೋಗಿ ಬರುವಾಗ ಅಲ್ಲಿ ಹಾವು ಏನು ಮಾಡ್ತು, ಇವನು ಕಚ್ಚಿ ಬಿಡ್ತೀರಿ ಬರುವಾಗ. ಏನ ಗೌಡ್ತಿ ಮಗ್ಗ ಕಚ್ಚಿತು. ಕಚ್ಚಿದ ಕೂಡ್ಲೇನ ಆವಾಗ ಅವೇನು ಹೇಳಿದ, ಹಾವು ಕಡಿತ ಹಾವು ಕಡಿತ ಬಂದು ಹೇಳಕ್ ಬಂದ್ರೆ ಗೌಡ್ತಿಗೆ, ಮಗನ ಮಗನ ಅತ್ತೆ ಹೇಳಾಕತ್ಲು. ನಾವ ನೀವ ಇಡೀ ಇಡೀ ಊರಿಗೆ ಊರ ಕೂಡ್ಬಿಡ್ತು. ಆದರೂ ವಿಷಯ ಹೇಳ್ಸಕ್ಕೆ ಯಾರೂ ತಯಾರಿಲ್ಲ, ತಯಾರಿಲ್ಲ. ಇಂಥ ಹಿರಿಯರ ಏನು ಹೇಳ್ರಿ ಅಂದ್ರೆ, ನೋಡುವ ಆ ಶರೀಫ್ನ ಕಡೆ ಹೋಗು, ಅವ ಏನು ಮಾಡ್ತಾನೋ ಮಾಡಲಿ, ಯಾಕರ ಅವ ಮೊಟ್ಟ ಒಂದು ಗುರು ಅದನವ ಅಂತ ಹೇಳಿ ಎಲ್ಲ ಹೇಳಿದರು. ಹೇಳಿ ಕೂಡಲೇ ಆವಾಗ ಹುಡ್ಕೋತ ಬಂದು ನೋಡ್ರಿ, ಮಗ ಬಾಯಾಗನ್ ಬುರು ಬರಾಕತ್ತಿತ್ತು, ಮಗ ಒದ್ದಾಡಕತ್ತಿತ್ತು. ಮಗನ ಮಗನ ಅಂತ ಹಿಂಗೆ ಹಿರಿಯರು ಹೇಳಿದ ಕೂಡಲೇ ಬಂದ್ಲು. ಸರಿಪಾ ಅಂದ್ಲ. ಸರಿಪಾ ಅಂದ. ಇವ್ ಮಧ್ಯಾಹ್ನ ನೋಡ್ರಿ, ಅಷ್ಟರೊಳಗೆ ಬಾರಾಗಿತ್ತು. ಇವ್ ಮನ್ಕೊಂಡಿದ್ದ, ಗುರು ಒಳಗೆ ಮನ್ಕೊಂಡಿದ್ದ. ಹಿಂದಾಡೆ ಸರಿಪಾ ಅಂದ್ಲು, ಹೋಗಿ ಕೊಡ್ಲಿಲ್ಲ ಅವ. ಯಾಕೆ ಒಳಗೆ ಒಂದಿತ್ತಲ್ಲ ಇಲ್ಲಿ, ನಿನ್ನೆ ಮನ್ಮುಟ್ಟ ಹೋದ್ರೆ ಕರ್ಯಾಕ ಬಂದಿದ್ದಿಲ್ಲ, ನಾ ಕರೆದ್ರು ಬಂದಿದ್ದಿಲ್ಲ. ಹಿಂದಾಡೆ ಬಂದ್ಲು. ಹಿಂದಾಡೆ ಕಾಲು ಬಿದ್ದು ಹೋಗಿ ಬಿದ್ಲ, ಕಾಲು ಬಿದ್ಲ ಅವಂದ ಶರೀಫ್ ಸಾಹೇಬ್ರದು. ಕಾಲು ಬಿದ್ದು ಕೂಡಲೇ ಯಾಕೋ ತಾಯಿ ಅಂದ. ಶರೀಫ, ನನ್ನ ಮಗ್ಗ ಹಾವು ಕಡ್ದಾಯ್ತು, ನನ್ನ ಮಗನ ಉಳಿಸಬಾರು ಅಂದ್ಲ. ಅಂದ ಕೂಡಲೇ ಅದ್ರಾಗ ಒಬ್ಬ ಅಲ್ಲಿ ಈಗ ಹೇಳಿಕೊಳ್ಳೆ ಏನಂದಮ್ಮ, ನೋಡ್ತಾಯಿ ನಿನ್ನ ಮನೆಗೆ ನಾ ಕರಿಯಾಕ ಬಂದೀನಿ, ಮನೋಡು ಬಂದ್ರೆ ನನಗೆ ಕಿಮ್ಮತ್ತು ಕೊಡ್ಲಿಲ್ಲ, ಈಗ ನಾನು ನಿನ್ನ ಮಗನ ಉಳ್ಸಕ್ ಬರಂಗಿಲ್ಲ ಹೋಗಂದ್ಬಿಟ್ಟು ಅಂದ. ಗುರು ಇದ್ದಲ್ಲ ಸರಿ ಗೋವಿಂದ ಭಟ್ರು, ಸರಿಪಾ ಹಂಗನ್ಬೇಡ ಮಗು, ಹೋಗ್ಪ, ಹಂಗೆ ಉದ್ದಟತನ ತೋರಿಸ್ಬೇಡ, ಹೋಗ, ಹಂಗೆ ಮಾಡಬೇಡಪ್ಪ ಅಂದ ಹೇಳವ. ಯಪ್ಪ ನಾ ಮನೆ ಮುಂಡೆ ಕರೆಗೋರ ಬಂದಿದ್ದಿಲ್ಲ, ಹೋಗೋ ಸರಿಪ್ಪ ಹಿಂದಾಡೆ ಬರ್ತೀನಿ ಹೋಗಂದ್ಲ ಯಪ್ಪ ನನಗ ಅಂದ. ಭಾಳ ಬ್ಯಾಡಪ್ಪ ಹೋಪ ಮಗನ ಅಂದಾಗ ಒಂದು ಮಾತು ಹೇಳ್ದಕ್ಕೆ ಏನು ಹೇಳ್ದ, ತಾಯಿ ನೀ ಬಂದಾಗ ನಾ ಬರಂಗಿಲ್ಲ, ನಮ್ಮಪ್ಪ ಹೇಳೋಣ, ನಮ್ಮಪ್ಪ ಹೇಳ್ತಾನಂತ ನಾ ಬರ್ತೇನೆ ನಿನ್ನ ಮನೆಗೆ ಅಂದ. ಅವನಲ್ಲೇ ಸರ್ಪ ಸಂಜೀವನಿ ವಿದ್ಯೆ ಇತ್ತು, ಅವನಲ್ಲೇ ಸರ್ಪ ಸಂಜೀವನಿ ವಿದ್ಯೆ ಅಂತ ಅವನ ಶರೀಫ್ ಸಾಹೇಬ್ರಲ್ಲಿ. ಅಂದಾಗ ಪಟ್ನ ಏನ್ ಮಾಡಿದ, ಗುರುವಿನ ಮಾತು ಕೇಳಿ ಬಂದ್ಬಿಟ್ಟ. ಎಲ್ಲಿ ಹಾವು ಕಡಿತು ಅಲ್ಲಿ ಬಾಯಿ ಸೊರ್ನ ಜಗ್ಗಿಬಿಟ್ಟ, ವಿಷ ಜಗ್ಗಿದ, ಮಗು ಆಡಕತ್ತು. ಅವನ ಕಾಲು ಬದಲು ಯಾರ್ದು ಶರೀಫಂದ. ಹಾಗೆ ಶರೀಫ ಸಂಜೀವನ ಶಿಶುನಾಳ ಶರೀಫಿನ ಸಾಹೇಬ್ರ ಕಡೆ ಸರ್ಪ ಸಂಜೀವನಿ ಇತ್ತು. ನಮ್ಮ ಸತ್ಯಪ್ಪನಲ್ಲೇ ಇವರು ಮಹಾರಾಜರಲ್ಲೇ ಇವತ್ತ ಅಮೃತ ಸಂಜೀವನಿ ನಮ್ಗೆ ನೀಡ್ಯಾರೆ ನಮಗೆಲ್ಲರಿಗೂ ಇವತ್ತ. ಅದಕ್ಕಾಗಿ ಇದು ಅಮೃತ ಸಂಜೀವನಿ, ಅದು ಅವರ ಕಡೆ ಇತ್ತು ಸರ್ಪ ಸಂಜೀವನಿ. ಹಿಂಗಾಗಿ ಗುರುವಿನ ಮಾತು ಆ ಹುಡುಗುಳಿತು. ಮುಂದೆ ಮಠಕ್ಕೆ ಬರಕತ್ಲು, ಅವ್ರು ಧ್ಯಾನ ಮಾಡಿದ್ರು. ಇಲ್ಲಿವರೆಗೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಾಯಂದಿರಿಗೂ ಅಣ್ಣ ತಮ್ಮಂದಿರಿಗೂ ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು ಹೇಳಿ ನನ್ನ ಎರಡು ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೇನೆ. ರಾಜಾಧಿರಾಜ ಸದ್ಗುರುನಾಥ್ ಮಾಧವಾನಂದ ಪ್ರಭು ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ್ ಗುರುಭದ್ರೇಶ್ವರ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮ ಪಾರ್ವತಿ ಜವಾರ ಅದೇ.